ಇದು ಇನ್ಬಿಲ್ಟು ಯಾರಿಗಿರುತ್ತೆ ಒಳಗಡೆ, ನೀವು ಯಾರಿಗೆ ಹೇಳಿ ಅವ್ನು ಎಂಥವನೇ ಆಗಲಿ ಅದನ್ನು ಅದು ಚಿಲುಮೆ ಇದ್ದಂಗೆ ಅದು, ಅವ್ನು ಯಾರು ತುಳಿಯೋಕ್ಕಾಗಲ್ಲ, ಎಷ್ಟೇ ಜನ ಬರಲಿ. ಆಮೇಲೆ ಕೆಲವ್ರು ಹೇಳ್ತಾರಲ್ಲ, ಇವನು ನಾನು ತಯಾರು ಮಾಡಿದ್ದು ನಮ್ಮ ಹುಡುಗ, ನನ್ನ ಶಿಷ್ಯ, ಅವನ ಒಳಗಡೆ ಕಲೆ ಅಂತ ಒಂದು ರೇಖೆ ಇಲ್ಲ ಅಂದರೆ ನೀ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಎಚ್ಚರಿಸ್ಬೋದು ಅವನ್ನ, ಏಯ್ ನಿನ್ನಲ್ಲಿ ಗುಣ ಇದೆ ಕಣೋ, ಯಾಕೋ ಸುಮ್ಮನೆ ಕೂತಿದ್ಯಾ, ಆಡೋ ಬಾರ ಆ್ಯಕ್ಟ್ ಮಾಡೋದು. ಆ ಕೆಲಸನ ತುಂಬ ಮಾಡ್ತಿದ್ರು ಇವರು. ಅವಾಗ ನೀವು ಏನ್ರಿ ನೀವು ಆಚೆಗೆ ಹೋಗ್ಬಿಡ್ತಾ ಇದ್ರಿ, ನಾನು ಒಂದ್ಸರಿ ಎಂಥ ಕೆಲಸ ಮಾಡ್ಬಿಟ್ಟೆ, ಒಳಗಡೆ ಬಂದಾಗ ಫಸ್ಟ್ ನೀವು ಅಂತ ಬಂದಿದ್ರಿ ಒಂದ್ಸರಿ. ನಾನು ಹೇಳಿದೆ, ನಮ್ಮ ನಾರಾಯಣ ದಾಸ್ ಹೇಳ್ತಿದ್ರು, ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದು ಆತ್ಮ ಅಂತ ಇರುತ್ತಲ್ಲ ಒಳಗಡೆ, ಎದುರಿಗಿರೋ ಮನುಷ್ಯನಿಗೆ ನಮಸ್ಕಾರ ಅನ್ನೋದು ಸಂಸ್ಕಾರ ಇರಬೇಕಂತೆ ಒಳಗೆ. ಆ ನಮಸ್ಕಾರ ಮಾಡಿದ್ದಕ್ಕೆ ನಾನು ಅಲ್ಲಿ ಉಳ್ಕೊಂಡಿದ್ದೆ ಅವತ್ತು ಮಠದಲ್ಲಿ. ನಮಸ್ತೆ ಸರ್, ಬಟ್ ಬಂದು ಎದುರೇ ಆಗ್ತಿರ್ಲಿಲ್ಲ. ನಿಂಗೆ ಎರಡು ಕೈ ಮುಗಿದ್ನಲ್ಲ ಅವ್ರಿಗೆ, ಯಾರು ಇವನು ಅಂದ್ಬಿಡ್ತಾರೆ ಅವ್ರು ಒಳಗಡೆ. ಆಯಿತು, ಇಲ್ಲಿವರೆಗೂ ಬಂದ್ವಿ, ರವಿ ಸಾರ್ದಾಯಿತು. ಅದಾದಮೇಲೆ ಅಪ್ಪು ಸರ್, ಅದಕ್ಕೆ ಮುಂಚೆ ವಿಷ್ಣು ಸರ್, ಎದ್ದೇಳು ಮಂಜುನಾಥ ಡಬ್ಬಿಂಗ್ ನಡೀತಾ ಇತ್ತು ವೈನಾಡಲ್ಲಿ. ಫಸ್ಟ್ ಸೀನ್ ಮಾಡಿಬಿಟ್ಟಿದ್ವಿ, ಯಾರು ಒಳಗಡೆ ಇದ್ದಂಗಿದೆ, ಆ ಸೀನ್ ಆಗೋಗಿದೆ. ಹೆಂಗೆ ಗೊತ್ತಾಯ್ತು ನಿಮಗೆ? ಬಾತ್ರೂಮಿಂದ ಸ್ಮೆಲ್ ಹಂಗೆ ಬರ್ತಾ ಇದೆ, ಯಾರಿಗೂ ಗೊತ್ತಾಗಲ್ಲ ನಿನಗೆ ಅಂತ. ಆ ಸೀನು ಈ ಹೊರಗಡೆ ಬಂದಮೇಲೆ ಸಿಗರೇಟ್ ಸೇದೋಣ ಅಂತ ಕರ್ಕೊಂಬಂದರು. ಬಂದ್ಮೇಲೆ ನಾನು ಟೀ ಕುಡಿತಾ ಇದ್ದೆ, ಅವ್ರು ಬರ್ತಿದ್ದಂಗೆ ಸಿಗರೇಟ್ ಬಿಸಾಕ್ಬಿಟ್ಟು ಹೋಗಿ ಎದ್ದು ನಮಸ್ಕಾರ ಮಾಡಿದೆ, ಸರ್ ಒಂದು ಸೀನ್ ನೋಡ್ಬೇಕು ಸರ್, ಎದ್ದೇಳು ಮಂಜುನಾಥ ಅಂತ ಒಂದು ಸೀನ್ ಮಾಡಿದ್ರಿ ನೀವು, ಮಠ ಅಂತ ಒಂದು ಸಿನಿಮಾ ಮಾಡಿದ್ರಿ ಅಲ್ವೇನ್ರಿ, ಅದ್ಭುತವಾಗಿತ್ತು ರೀ ಸಿನಿಮಾ, ನೋಡಿದ್ದೀನಿ ನಾನು ಅಂತಂದರು. ಬನ್ನಿ ಸರ್ ಪ್ಲೀಸ್. ಇಲ್ಲ ಇಲ್ಲ ನನಗೆ ಅರ್ಜೆಂಟ್ ಇದೆ ಅಂತ ಬಿಡಲಿಲ್ಲ ಇವರು. ಸರ್ ಪ್ಲೀಸ್ ಸರ್ ನೀವು ಬರ್ಬೇಕು ಸರ್, ನೋಡ್ಬೇಕು ಸರ್ ಪ್ಲೀಸ್ ಸರ್ ಅಂತ ಎದುರು ನಿಂತ್ಕೊಂಡ್ಬಿಟ್ರು. ಸರಿ ಬನ್ನಿ. ಒಳಗಡೆ ಹೋಗಿ ಆ ಸೀನ್ ಹಾಕ್ಬಿಟ್ಟು ಎಲ್ಲ ಲೈಟ್ ಆಫ್ ಮಾಡ್ಬಿಟ್ಟು ಅವ್ರು ಕೂತ್ಕೊಂಡ್ರು, ನಾವೆಲ್ಲ ಅವ್ರ ಹಿಂದೆ ನಿಂತಿದ್ದೀವಿ, ವಿಷ್ಣು ಸರ್ ಹಿಂದೆ. ಸಿನಿಮಾ ಸೀನ್ ಮುಗ್ತಿದ್ದಂಗೆ ಎದ್ದು ನಿಂತು ಚಪ್ಪಳೆ ಹೊಡೆದ್ಬಿಟ್ಟು, ಅಬ್ಬಾ ಎಂತೆಂಥ ಸೂಕ್ಷ್ಮಗಳು ಹಿಡಿತೀರ ಡೈರೆಕ್ಟ್ರೆ ನೀವು, ಶಬಾಷ್. ಅವ್ನು ಯಾರು ಈ ಕುರುಡ ಅಷ್ಟು ಚೆನ್ನಾಗಿ ಮಾಡಿದ್ದಾನೆ ಸರ್? ಕುರುಡ ಅಲ್ಲ ಸರ್, ಇಲ್ಲೇ ಇದ್ದ, ಲೈಟ್ ಹಾಕ್ರಪ್ಪ. ನಾನು ನಮ್ಮ ತಾಯಿ ತಿಳ್ಕೊಂಡಿದ್ರು ಗುಂಡೋಡಿಸ್ಬಿಟ್ಟಿದ್ದೆ, ಪೇಪರ್ ಮಾರೋನ್ ಥರ ಕಾಣ್ತಾ ಇದ್ದೀನಿ ಅವ್ರು. ಯಾರೋ ಇವನು ಯಾರೋ ಬಂದು ನಿಂತವ್ನೆ, ಟೀ ತಗೊಂಡು ಇರಬೇಕು ಅಂದ್ಬಿಟ್ಟು. ಈ ಹುಡುಗನ? ಹೌದು ಸರ್ ಇವರೇ. ಕಾಲಿಗೆ ನಮಸ್ಕಾರ ಮಾಡಿದೆ, ಮಾಡಿಸ್ಕೊಳ್ಳಿಲ್ಲ ಅವರು. ಎರಡು ಭುಜ ಹಿಡ್ಕೊಂಡ ಮೇಲೆ ಎತ್ತಿ ನಮಸ್ಕಾರ ಮಾಡಬೇಡ, ನಿನ್ನೊಳಗೆ ಏನು ಅನ್ಕೊಂಡಿರ್ಬೇಕು ನೀನು, ತುಂಬ ಹಾರ್ಡ್ ವರ್ಕ್ ನೀನು. ಹಾಂ, ನೂರು ಸಿನಿಮಾ ಮಾಡಿರೋ ಹೀರೋನ ಕಣ್ಣು ಮುಚ್ಕೊಂಡೆ ಹೊಡೆದಾಕ್ತಾ ಇದೆಯಲ್ಲ, ಒಳ್ಳೇದಾಗಲಿ ನಿನಗೆ. ಕಾಲಿಗೆ ನಮಸ್ಕಾರ ಬೇಡ ನನಗೆ, ಒಳ್ಳೇದಾಗಲಿ ಅಂತ ವಾಯ್ಸ್ ತಪ್ಕೊಂಡ್ರು. ಆ ದಿನಗಳನ್ನು ಮರೆಯೋಕ್ಕಾಗಲ್ಲ. ಅದು ಬಿಟ್ಟರೆ ಅಪ್ಪು ಅವರು ಕಂಟಿನ್ಯೂಸ್ ಸ್ಟುಡಿಯೋ, ಅವ್ರ ತಂದೆ ಸಮಾಧಿಗೆ ನಮಸ್ಕಾರ ಮಾಡಿ ವಾಪಸ್ ಬರ್ತಾ ಇದ್ರು. ನಾವು ಏನೋ ಹೋಗಿದ್ದೀವಿ, ಏನಕ್ಕೂ ಹೋಗಿದ್ದೀವಿ, ಲೊಕೇಶನ್ ನೋಡೋಕ್ಕೋ ಏನಕ್ಕೂ ಹೋಗಿದ್ದೀವಿ ಗುರು ಸರ್ ಜೊತೆಲಿ. ಸಿಗ್ತಿದ್ದೆ ಗುರುಗಳೇ ಅಂತ ಬಂದು ಕೈ ಹಿಡ್ಕೊಂಡು, ಎಂಥ ಸಿನಿಮಾ ಮಾಡಿದ್ದೀರಾ, ಅಶ್ವಿನಿ ಅವ್ರಿಗೆ ತೋರಿಸ್ದೆ, ಶಿವಣ್ಣ ಕಳಿಸ್ಕೊಟ್ಟಿದ್ದೀನಿ, ಏನು ಸರ್ ಅದು ಡೇರು ಮಂಜುನಾಥ ಹಾಗೆ ಅಂತ ಅದ್ಭುತವಾಗೆಲ್ಲ ಮಾತಾಡ್ತಾ ಇದ್ರು. ಅಲ್ಲೂ ಬಂತು ವಿಚಾರ.
ಕುರುಡು ಏನು ಸರ್, ಎಲ್ಲಿ ಹಿಡ್ಕೊಂಬಂದಿ ಸರ್ ಅವ್ರನ್ನ? ಕುರುಡ ಅಲ್ಲ ಸರ್, ಕಣ್ಣಿದೆ ಅವರಿಗೆ. ಎಲ್ಲಿದೆ? ಇಲ್ಲೇ ಅವನು, ಇವರೇ ಅಂದರು. ಅಪ್ಪ, ಅದು ನೋಡಿ ಒಂಥರ ರೋಮಾಂಚನ ನನಗೆ. ಈ ದೂರದಿಂದ ಹಳೆ ಫ್ರೆಂಡ್ಸ್ ಯಾರನ್ನ ಸಿಕ್ಕಿದ್ರೆ ಒಬ್ರು ತಪ್ಕೊಳ್ಳಲ್ವಾ, ಹಂಗೆ ಬಂದು ವಾಚ್ ತಪ್ಕೊಂಡು ಹಣೆಗೆಲ್ಲ ಮುತ್ತಿಟ್ಟು, ಕೈ ಹಿಡ್ಕೊಂಡು ಕೈಗೆಲ್ಲ ಮುತ್ತಿಟ್ಟು ಅಪ್ಪು ಸರ್. ಎಂಥ ಪಾತ್ರ ಸಿಕ್ಬಿಡ್ತು ನಾಣಿಯವರೇ. ಎಲ್ಲರೂ ಕಲಾವಿದರೆ ನಾವು, ಪಾತ್ರಗಳು ಸಿಕ್ಕಿರೋದು ನಿಜವಾಗ್ಲೂ ಹೇಳ್ತೀನಿ, ನಂದಲ್ಲ ಸರ್. ಎರಡು ಸಿನಿಮಾನು ಗುರುಗಳು ಕನಸು. ಅವರು ನನ್ನ ಪಾತ್ರದ ಮೂಲಕ ನಮ್ಮ ಪಾತ್ರಗಳು ಕೊಟ್ಟು ನಮ್ಮನ್ನು ಸಾಕಾರ ಪಡಿಸ್ಕೊಂಡಿದ್ದಾರೆ. ನಿಜವಾಗ್ಲೂ ಹೇಳ್ತೀನಿ, ಅದ್ಭುತವಾದ. ಅವ್ರ ಬಗ್ಗೆ ಮಾತಾಡಂಗಿಲ್ಲ ಬಿಡ್ರಿ. ಟೀ ಕುಡಿಲೇಬೇಕು ಅಂತ ಹೇಳಿ ಬೇರೆ ಎಲ್ಲೋ ಟೀ ಅಂಗಡಿ ರೋಡ್ ಅಂಗಡಿಯಲ್ಲಿ ತರಿಸಿ ಕುಡಿದಿದ್ದೀವಿ ಅವತ್ತು. ಅಲ್ಲೇ ಕೂತ್ಕೊಂಡು ಕಂಟಿನ್ಯೂ ಅಲ್ಲಿ. ಅದು ದೇವರಾಣೆ. ಹಾವು ಕಡ್ದಾಗ ಮಾತ್ರ ಜನ ಎಚ್ಚರಿಕೆ ಆಗೋದು. ಮನುಷ್ಯ ಇರುವೆ ಕಚ್ಚುತ್ತೆ ಹಿಂಗೆ ಅನ್ಕೋತಾರೆ, ಆ ಥರ ಅನ್ಕೊಂಬಿಡಿ. ಗುರುಗಳಿಗೆ ಹೇಳ್ತಾ ಇದ್ದೀನಿ, ಯಾವುದೋ ಒಂದು ಇರುವೆ ಕಚ್ತಲ್ಲ, ಹಿಂಗೆ ಅನ್ಕೊಂಬಿಡಿ, ಸತ್ತೋಗುತ್ತೆ ಅಷ್ಟೇ. ನೀವು ಚೆನ್ನಾಗಿರ್ಬೇಕು, ಅಲ್ಲಿಂದ ನಮಗೆಲ್ಲ ಆಶೀರ್ವಾದ ಮಾಡಬೇಕು, ಒಳ್ಳೊಳ್ಳೆ ಸಿನಿಮಾಗಳು ಮಾಡುವಂಥ ಅವಕಾಶ ಕೊಡಿ. ಇವತ್ತು ಶಂಕರ್ ಹತ್ರ ಮಾತಾಡಿದೆ ಅಂತ ಅದ್ಭುತವಾದ ಸಿನಿಮಾ ಕೊಟ್ಟರು, ಬಡವ ರಾಸ್ಕಲ್ ಅಂತ. ನಾವೆಲ್ಲ ಒಂದೇ ಟೀಮ್ನವರು, ನಾವು, ಧನು, ಪ್ರಶಾಂತ್ ರಾಜಪ್ಪ ನಟ, ಇನ್ನೊಬ್ಬ ಅನಿಲ್ ಅಂತ ಯಾರು ಇಲ್ಲ, ಅವರೇ ಬರಲಿಲ್ಲ ಟೀಮ್ಗೆ. ಬಾಪ ಯಾಕೆ ಇಲ್ಲಿ ನಿಂತಿದ್ಯಾ ಬಾರೋ ಅಂತಂದರೆ, ಇಲ್ಲ ನನ್ನ ಕೈಲಾಗಲ್ಲ ಬರೋಕ್ಕೆ. ನಗ್ನಾಗ್ತಾ ಇರ್ಬೇಕು ನೀನು, ಯಾವಾಗಲೂ ನಗ್ನಾಗ್ತಾ ಇರ್ಬೇಕು ಅನ್ನೋರು. ಪಾಪ ಅವ್ನು ಇಲ್ಲಿ ಬಂದರೆ ಹಿಂಸೆ ಆಗ್ಬಿಡುತ್ತೆ ಅವ್ನಿಗೆ. ಇಷ್ಟೊತ್ತು ಮಾತಾಡ್ಕೊಂಬಂದೆ ನಾನು. ಆದರೆ ಅವತ್ತಿನ ಕಾರ್ಯದಲ್ಲಿ ನಮ್ಮ ನಿರ್ದೇಶಕ ಶಂಕರ್ ಪಾತ್ರ ಅದ್ಭುತ, ಯಾರೂ ಇಲ್ಲ. ಫಸ್ಟು ನಾನು ಅಪಾರ್ಟ್ಮೆಂಟ್ಸ್ ಹತ್ರ ಹೋದೆ, ವಿಷಯ ಊರಿಗೆ ಹೋಗ್ತಾ ಇದ್ದೆ, ಹಿಂಗೆ ಯಾರೋ ಹೇಳಿದ್ರು, ಅಲ್ಲಿಗೆ ಅದೇ ನಮ್ಮ ರೂಟು ಕೊರಟಗೆರೆ ರೂಟೇ ಅದು, ವಾಪಸ್ ಬಂದು ಹೋದೆ ಅಲ್ಲಿಗೆ. ಅದಾದಮೇಲೆ ಬಂದಾಗ ಶಂಕರು, ಧನು, ನಾವು ಮೂರು ಜನ ಅಲ್ಲಿದ್ವಿ. ದುನಿಯಾ ವಿಜಯ್ ಅವ್ರು ಏನ್ರಿ, ಹಾಂ, ಅವ್ರಿಗೂ ಇವ್ರಿಗೂ ಸಂಬಂಧನೇ ಇಲ್ಲ. ವಿಜಯ್ ಸರ್ಗೂ ಇವ್ರಿಗೂ ಸಂಬಂಧವೇ ಇಲ್ಲ. ಅವ್ರು ಒಂದು ಸಿನಿಮಾನೂ ಮಾಡಿಲ್ಲ ಜೊತೆಲಿ, ಒಂದು ಸಿನಿಮಾ ಡೈಲಾಗ್ ಬರ್ಸ್ಕೊಂಡಿಲ್ಲ, ಏನಿಲ್ಲ. ಅಂಥ ಮನುಷ್ಯ ಬಂದು ಮುಂದೆ ನಿಂತ್ಕೊಂಡು ಎಲ್ಲ ಕಾರ್ಯದಲ್ಲೂ ಓಡಾಡ್ಕೊಂಡಿದ್ದ. ಯಾಕೆ ಬೇರೆಯವ್ರಿಗೆ ಬುದ್ಧಿ ಬರಲಿಲ್ಲ? ನಮ್ಮ ಮನೆ ಹತ್ರ ಕರೆಂಟ್ ಸಿಕ್ಕಿ ಕಾಗೆ ಸತ್ತೋಗ್ಬಿಡ್ತು ಮೊನ್ನೆ. ಅದು ಬಿದ್ದ ಹತ್ತು ನಿಮಿಷಕ್ಕೆ ಒಂದು ಹದಿನೈದು ಇಪ್ಪತ್ತು ಕಾಗೆಗಳಪ್ಪ, ಅದು ಎಲ್ಲೆಲ್ಲಿ ಇತ್ತೋ ಸಂಬಂಧಿಕರನ್ನೆಲ್ಲ ಕರ್ಕೊಂಡು ಬಂದು ಕೂತ್ಕೊಂಡ್ಬಿಡ್ತು ಅಲ್ಲಿ. ಇವ್ಯಾವ ಬರ್ಲಿಲ್ವಲ್ಲ ಕಾಗೆಗಳು, ಯಾಕೆ? ಹಾಂ, ಅದಕ್ಕಿರೋ ಗುಣನೂ ಮನುಷ್ಯನಿಗೆ ಬೇಡವಾ? ಆ ಕಾಗೆಗಿರೋ ಗುಣನೂ ಬೇಡವಾ ಮನುಷ್ಯನಿಗೆ? ಮನೆಯೊಳಗೆ ನುಗ್ಗಿದ್ರೆ ಅಂತ ಹೇಳಿ ಓಡಿಸ್ತಾರಲ್ಲ, ಅದು ಹೇಳುತ್ತಂತೆ, ಲೇ ನಿನ್ನನ್ನು ನಿನ್ನ ಮಕ್ಕಳು ತಿನ್ನಲ್ಲ ಕಣ, ನಾನೇ ತಿನ್ನೋದು ಲಾಸ್ಟಿಗೆ. ಅಂದರೆ ಯಾರನ್ನೂ ಕಡೆಗಣಿಸಬಾರ್ದು ಅಂತ ನಾನು ಹೇಳೋದು. ನಮ್ಮ ನಮ್ಮ ದಾರಿ ನಮ್ಮದು, ಈಗ ನಮ್ಮ ತೂಕ ನಾವೇ ಹೊರಬೇಕು. ಈಗ ಕೆಲವರೆಲ್ಲ ಹೇಳ್ತಾರೆ, ನಿರ್ದೇಶನ ಮಾಡಪ್ಪ ನೀವು ಎಂಥ ಜಾಗದಾಗಿದ್ದವರು ಅಂತ. ನಾನು ಸಿಂಪಲ್ ಆಗಿ ಹೇಳ್ತೀನಿ, ಹೆಣನಾದ್ರೂ ನಾಲ್ಕು ಜನ ಬರ್ತಾರೆ ಸತ್ತಿರೋ ಹೆಣನ, ಸಿನಿಮಾ ಒಬ್ಬನೇ ಮಾಡಬೇಕು ನಿರ್ದೇಶಕ. ಅದಕ್ಕೆ ಹಿಂದೆ ಮುಂದೆ ಸಪೋರ್ಟ್ ಇರ್ತಾರೆ, ಇಲ್ಲಿ ಯಾರೂ ಇರಲ್ಲ. ಗೆದ್ದರೆ ಮಾತ್ರ ಪುನರ, ಸೋತ್ಬಿಟ್ರೆ ಎಲ್ಲ ಇವರೇ, ಯಾರು ಡೈರೆಕ್ಷನ್ ಸರಿ ಇಲ್ಲ ರೀ. ಎಲ್ರಿಗೂ ನಮಸ್ಕಾರ.
ಗುರುಗಳ ಭಾವಪೂರ್ಣ ಶಬ್ದ. ಜೀವನದಲ್ಲಿ ನಾವು ಎಣಿಸಿದ್ದಾರೆ ಯಾವುದೂ ಆಗಲ್ಲ. ಸ್ಕ್ರಿಪ್ಟ್ ರೂಮಲ್ಲಿ ಕೂತ್ಕೊಂಡು ನಾವು ಎಷ್ಟೇ ಸೀನ್ ಚೇಂಜ್ ಮಾಡ್ಬೋದು, ಅವನ ಬರಹ ಒಂದು ಅಕ್ಷರ ಚೇಂಜ್ ಮಾಡೋಕ್ಕಾಗಲ್ಲ, ಸಾಧ್ಯನೇ ಇಲ್ಲ. ನಾನೆಲ್ಲರಿಗೂ ಹೇಳ್ತಾ ಇರ್ತೀನಿ, ಈಗಲೂ ಶೂಟಿಂಗ್ಗಳಿಗೆ ಹೋದಾಗ, ಸ್ಕ್ರಿಪ್ಟ್ ರೂಮಲ್ಲಿ ಹೇಳ್ದಂಗೆ ಕೇಳುತ್ತಪ್ಪ ಇದು ಈ ಪೇಪರು, ಇದಕ್ಕೆ ಲೊಕೇಶನ್ಗೆ ಬಂದಾಗ ಅದು ಹೇಳ್ದಂಗೆ ನಾವು ಕೇಳಬೇಕು. ಸೀನ್ಸ್ ಬದಲಿಸೋದಿಲ್ಲ, ಏನೋ ಬ್ಯಾಕ್ಗ್ರೌಂಡ್ ಏನೋ ಅಂದ್ಕೊಂಡಿರ್ತಾರೆ ಡೈರೆಕ್ಟ್ರು, ಬೇರೆ ಏನೋ ಇಲ್ಲಿಂದ ಹಿಂಗೆ ಎಲ್ಲಿಂದ ಹಿಂಗೆ ಏನು ನಡೆಯಲ್ಲ. ಅದಕ್ಕೆ ಅವನೊಬ್ಬಂದೇ ನಾನು ಮೊನ್ನೆ ಸ್ಟೇಟಸಲ್ಲಿ ಹಾಕಿದ್ದೆ, ಯಾರನ್ನು ಬೇಕಾದ್ರೂ ಎದುರಾಕೋಬೋದು, ಪರಮಾತ್ಮನ ಎದುರಾಕೊಂಡು ಯಾರು ಮಾಡೋಕ್ಕಾಗಲ್ಲ. ಸೊ ಅವ್ನು ಕರೆದಾಗ ನಾವು ಹೋಗ್ಲೇಬೇಕು, ಏನು ಮಾಡೋಕ್ಕಾಗಲ್ಲ. ಈ ಈ ದಿನ ಇಷ್ಟು ಬೇಗ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ತುಂಬ ಬೇಜಾರಾಯ್ತು ಬಿಡಿ, ನೀವೆಲ್ಲರೂ ಬೇಜಾರಾಗಿದ್ದೀರಿ. ಹೋಗೋವಾಗ ನಗನಗ್ತಾ ಕಳಿಸ್ಕೊಡ್ಬೇಕು ದೇವರು. ಆದ್ದರಿಂದ ಅದನ್ನು ನಾನು ಮಾತಾಡೋಕ್ಕೆ ಇಷ್ಟಪಡಲ್ಲ, ಬೇಡ ಸಾಕು. ಈಗ ನಾನು ಶಂಕರ ಮಾತಾಡ್ತಿದ್ವಿ ಹೊರಗಡೆ, ನಾವೆಲ್ಲ ಒಟ್ಟಿಗೆ ಹುಡುಗರು. ಅವರು ತುಂಬ ಮಾತಾಡ್ತಿದ್ರು ಅವನ ಹತ್ರ ಇತ್ತೀಚೆಗೆ ಸಿಕ್ಕಾಪಟ್ಟೆ. ಅವನಿಗೆ ಆ ಮಾತುಗಳೆಲ್ಲ ನೆನಪಾಗಿ ನನಗೆ ಇಲ್ಲ ನಾನು ಬರಲ್ಲ, ನಾನು ಸ್ಟೇಜ್ಗೆ ಬರಲ್ಲ ನಾನು ಅಂತ ಏನೋ ಒಂಥರ ನೋವು, ವಿಪರೀತ ಹಿಂಸೆ ಆಗಿತ್ತು ಮಾತ್ರ ನನಗೆ. ಗುರುಗಳು ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ, ನಮ್ಮ ದೇವರು ಗುರು ಸರ್. ನಾನು ಆ ನಿಟ್ಟಿನಲ್ಲೇ ಮಾತಾಡ್ತೀನಿ. ದೇವರು ಕೊಟ್ಟ ಪ್ರಸಾದದಲ್ಲಿ ಉಪ್ಪಿದೆ, ಹುಳಿ ಇದೆ, ಖಾರ ಇದೆ ಅಂತ ಹುಡುಕೋಲ್ಲ ಯಾರು, ಹುಡುಕಬಾರ್ದು, ಹುಡುಕಬಾರ್ದು. ಒಂಥರ ಅದು ಆ ಥರ ಮನಮೋದವ್ರು ಬೇರೆ ಇರ್ತಾರೆ, ಅಂಥವ್ರು ಮಾತ್ರ ಅದನ್ನು ಹುಡುಕೋದು. ಪ್ರಸಾದದಲ್ಲಿ ಯಾರೂ ಹುಡುಕೋದಿಲ್ಲ. ಹಂಗನ್ಬಾರ್ದು, ದೇವ್ರ ಪ್ರಸಾದ ತಿನ್ನು ಅಂತಾರೆ ಮಕ್ಕಳಿಗೆ. ಹಾಗೆ ಇವತ್ತು ಅವ್ರು ಕೊಟ್ಟಿರೋ ಪ್ರಸಾದ ನಾವೆಲ್ಲರೂ ನಿಮ್ಮ ಮುಂದೆ ಇಡೀ ಕರ್ನಾಟಕದಲ್ಲಿ ನಮ್ಮ ಮನೆಯಲ್ಲ ಜನ ಮೆಚ್ಕೊಂಡು ಚಪ್ಪಾಳೆ ಹೊಡೆಯೋ ಕಾರಣ ನಮ್ಮ Guru Prasad ಸರ್ ನನಗೆ. ಎಷ್ಟೋ ಜನ ಪುರಾಣಗಳಲ್ಲೂ ಕೂಡ ಚಿಕ್ಕ ಚಿಕ್ಕ ವಯಸ್ಸಿಗೆ ಸತ್ತಿದ್ದಾರೆ. ಚಿಕ್ಕವರು ದೊಡ್ಡವರು ಗುರುಗಳಾಗಿದ್ದಾರೆ. ನನಗಿಂತ ನಾಲ್ಕು ವರ್ಷ ಚಿಕ್ಕವರು ಸರ್ ಅವರು. ಅಣ್ಣ ಅಣ್ಣ ಅಂತ ಕರೆಯೋರು ಕೆಲವು ಟೈಮ್ ನಾವಿಬ್ಬರೇ ಇದ್ದಾಗ, ನೀನು ನಮ್ಮ ಅಣ್ಣ ಇದ್ದಂಗೆ ನೋಡಿ, ನಾಳೆಯಿಂದ ಹಿಂಗಿರ್ತೀನಿ ಅಂತೆಲ್ಲ ಮಾತಾಡೋದು. ತುಂಬ ರಾತ್ರಿಗಳು ಕಳೆದಿದ್ದೀನಿ ನಾನು ಏಳು ವರ್ಷದಲ್ಲಿ, ತುಂಬ ರಾತ್ರಿಗಳು ಅವ್ರ ಜೊತೆ ಕಳೆದಿದ್ದೀನಿ. ಬೆಳಗಿನ ಜಾವ ನಾಲ್ಕು ಗಂಟೆ ಐದು ಗಂಟೆ ಮನೆಗೆ ಹೋಗ್ತಾ ಇದ್ದೆ.
ಚಿಕ್ಕಸಂದ್ರದ ಸ್ಟಿಕ್ಕರ್ ಪುಸ್ತಕ ಮನೆಯಲ್ಲಿ.
ಹೌದು, ನಾನು ಶ್ರೀಧರ್ ಆರ್ಕೆಸ್ಟ್ರಾ ಫ್ರೆಂಡ್ಸು ಸಿಕ್ಕಿದಾಗೆಲ್ಲ ಏನು ಸ್ಮಾರ್ಟ್ ಆಗಿದ್ದೀರ ಅಂದರೆ ಸಿನಿಮಾ ಮಾಡಿಸಿ ಸರ್ ನನಗೆ ಅನ್ನೋರು. ಅದನ್ನ ಜ್ಞಾಪಕ ಇಟ್ಕೊಂಡು ಕರೆದೆ ನಾನು, ಬನ್ನಿ ಒಂದು ಎಲ್ ಐ ಸಿ ಏಜೆಂಟ್ ಇದೆ ಅಂತ.
ಮಠದಲ್ಲೂ ಕೂಡ ಕ್ಯಾರೆಕ್ಟರ್ಗಳನ್ನ ಇಂಥವ್ರು ಬೇಕು ಇಂಥವ್ರು ಬೇಡ ಅಂದಾಗ ನಾಣಿಯವ್ರು ನೋಡ್ಕೋತಾರೆ ಅನ್ನೋರು. ನನಗೆ ಯಾರ್ಯಾರು ಆತ್ಮೀಯರಿದ್ದರು, ನಮ್ಮ ಕೃಷ್ಣ ಸಂಧಾನ ಹಾಸ್ಯ ನಾಟಕ ನಾನು ಇಲ್ಲಿಗೆ ಬರೋದಕ್ಕೆ ಕಾರಣ ರಂಗಭೂಮಿಯಿಂದ ಸಿನಿಮಾಗೆ. ಆ ನಾಟಕದಲ್ಲಿ ಯಾರ್ಯಾರು ಪಾತ್ರಧಾರಿಗಳಿದ್ದರು ಅವ್ರನ್ನೆಲ್ಲರೂ ಒಂದು ರಾವಣನ ಸೀನಲ್ಲಿ ಕರೆಸಿ ನವಗ್ರಹಗಳ ಮಾಡಿಸಿದೆ. ಅವ್ರಿಗೆ ನಾವು ಸಿನಿಮಾದಲ್ಲಿ ಮಾಡಿದ್ವಿ ಅಂತ ಒಂದು ಆಸೆ. ಯಾರು ಇವರೆಲ್ಲ ಹಂಗೆ ಇದ್ದಾರೆ, ಭೀಮ ದುರ್ಯೋಧನ ಥರ ಇದ್ದಾರೆ ಎಲ್ಲ. ಸರ್, ನಮ್ಮ ಕೃಷ್ಣ ಸಂಧಾನ ನಾಟಕದವ್ರು ಸರ್ ಅವರು. ಅವರಿಗೆಲ್ಲ ಖುಷಿ. ಆಮೇಲೆ ಮಠ ಮತ್ತು ಮಂಜುನಾಥದಲ್ಲಿ ಮ್ಯಾನೇಜರ್ ಕ್ಯಾರೆಕ್ಟರ್ ಮಾಡಿದ್ರು ಒಬ್ಬರು. ಅವರು ನಮ್ಮ ಹಾಸ್ಯ ತಂಡದಲ್ಲಿ ಸೀನಿಯರ್ ಆರ್ಟಿಸ್ಟು, ಹಿರಣ್ಣಯ್ಯನವರ ಕಂಪನಿಲೆಲ್ಲ ಪಾತ್ರ ಮಾಡಿದ್ದಾರೆ ಅವರು. ಸಿಕ್ಕಿದಾಗೆಲ್ಲ ಹೇಳೋರು, ಎಷ್ಟು ನಾಟಕ ಮಾಡಿದ್ದೀನಿ ನಾನು, ನಾನು ಸಿನಿಮಾ ಮಾಡಿಲ್ಲ ಪ್ಲೀಸ್ ಅಂತ. ನೋಡಿ, ಆ ಮಠದಲ್ಲಿ ಅವ್ರ ಪಾತ್ರ, ಅವ್ರ ಆಫೀಸ್ ಒಳಗೆ ಬರ್ತಿದ್ದಂಗೆ ಹೇಳಿದ್ರು, ಇವ್ರಿಗೆ ಮೇಕಪ್ ಕಾಣಿಸೋದು ಬೇಡ ನಾಣಿ, ಯಾಕೆ ಮ್ಯಾನೇಜರ್ಗಳ ಮನಸ್ಸು, ಇವನ ಮನಸ್ಸು, ಕ್ಯಾರೆಕ್ಟರ್ ಮನಸ್ಸು ತುಂಬ ಕೆಟ್ಟದಾಗಿರುತ್ತೆ. ಆ ಮಕ್ಕಳನ್ನ, ಕುರುಡು ಮಕ್ಕಳನ್ನೆಲ್ಲ ಬೈಯೋದು ಎಲ್ಲ ವಿಕಾರವಾಗಿದ್ದಾರೆ, ಇವರು ಹಿಂಗೆ ಇದ್ದು ಬಿಡಲಿ, ಮೇಕಪ್ ಬೇಡ ಅಂದರು. ಅಲ್ಲಿ ನೋಡಿದ ತಕ್ಷಣ ಎಷ್ಟು ಜಾಣ್ಮೆ ಅಂದರೆ ಇವರಿಗೆ. ಈಗ ನಿರರ್ಗಳವಾಗಿ ಮಾತಾಡೋದು, ಏನೋ ತಂದು ನಿಲ್ಲಿಸ್ಬಿಟ್ಟು ಒಂದು ವಿಚಾರ ಕೊಟ್ಬಿಟ್ರೆ ಗಂಟೆಗಟ್ಟಲೆ ಮಾತಾಡೋದು, ಅದು ಎಲ್ರಿಗೂ ಬರಲ್ಲ. ತಾಯಿ ಒಲುಮೆ ಇರ್ಬೇಕು ಅದಕ್ಕೆ. ಗೊತ್ತಿಲ್ಲ, ದೇವ್ರಿಗೆ ಇಷ್ಟ ಆಗಿದೆ, ಕರ್ಕೊಂಡು ಹೋಗಿದ್ದಾರೆ, ಅವ್ರ ಹತ್ರ ಅಲ್ಲಿದ್ದಾರೆ, ಮೇಲಿಂದ ನಮ್ಮನ್ನು ನೋಡ್ತಾ ಇರ್ತಾರೆ ಇವತ್ತು. ಅವ್ರ ಆತ್ಮ ಎಲ್ಲೆಲ್ಲೋ ಇರ್ಬೋದು, ಗೊತ್ತಿಲ್ಲ ನನಗೆ. ಯಾರ್ಯಾರು ಸ್ನೇಹಿತರು, ಬಾಲ್ಯ ಸ್ನೇಹಿತರೆಲ್ಲ ಬಂದಿದ್ದಾರೆ. ಒಂಥರ ಹಿಂಸೆ ಆಗುತ್ತೆ ಮಾತಾಡೋದಕ್ಕೆ, ಏನು ಮಾಡೋದು, ಹಂಚ್ಕೊಳ್ಳೇಬೇಕಾರೆ. ಇವತ್ತು ನಗ್ನಗ್ತಾ ಕಳಿಸ್ಕೊಳ್ಳೋಣ, ಚೆನ್ನಾಗಿರಲಿ.